Great news! As yeah. you heard, there we got comms we from got the comms. X4 crew. That's exactly what we're waiting <laughs> for, and I love that you can hear the excitement in Peggy's voice too. Turn home is roughly two and a half minutes out from splashdown, and our main chutes. We've got our pilot Shubanshu Shukla. ಬಾಹ್ಯಾಕಾಶ ಲೋಕದಲ್ಲಿ ದೊಡ್ಡ ದೊಡ್ಡ ಸಂಶೋಧನೆಗಳು ನಡೀತಾ ಇದ್ದು ಉತ್ತಮ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಕೂಡ ಮಾಡಲಾಗ್ತಾ ಇದೆ ಭಾರತ ಸೇರಿದಂತೆ ಅಮೆರಿಕ ಹಾಗೆ ರಷ್ಯಾ ಜೊತೆ ಚೀನಾ ಹಾಗೆ ಯುರೋಪಿಯನ್ ಒಕ್ಕೂಟ ಬಾಹ್ಯಾಕಾಶ ಸಂಶೋಧನೆ ವಿಚಾರದಲ್ಲಿ ಸಾಕಷ್ಟು ಮುಂದೆ ಇವೆ ಅದರಲ್ಲೂ ಕೂಡ ಇತ್ತೀಚೆಗೆ ಬಾಹ್ಯಾಕಾಶಯಾನ ಕೈಗೊಂಡಿದ್ದ ಭಾರತೀಯ ಹಾಗೆ ಇಸ್ರೋ ವಿಜ್ಞಾನಿ ಶುಭಾಂಶು ಶುಕ್ಲಾ ಅವರು ಇದೀಗ ಭರ್ಜರಿ ಸುದ್ದಿಯೊಂದನ್ನು ಹೊತ್ಕೊಂಡು ಭೂಮಿಯ ಕಡೆಗೆ ಬಂದಿದ್ದಾರೆ ಭೂಮಿಯ ಮೇಲೆ ಮಾತ್ರ ಬದುಕಲು ಅರ್ಹ ಅಂತ ತಿಳಿದುಕೊಂಡಿದ್ದ ಮನುಷ್ಯರು ಇದೀಗ ಇಡೀ ಬ್ರಹ್ಮಾಂಡ ಹುಡುಕುವ ಸಾಮರ್ಥ್ಯವನ್ನು ಬೆಳೆಸ್ಕೊಂಡಿದ್ದಾರೆ ಬೇರೆ ಬೇರೆ ಗ್ರಹಗಳಿಗೆ ಹೋಗಿ ಅಲ್ಲಿ ಏಲಿಯನ್ ಸೇರಿದಂತೆ ಜೀವಿಗಳು ಬದುಕಿದ್ಯಾ ಅನ್ನೋದನ್ನ ಹುಡುಕ್ತಾ ಇದ್ದಾರೆ ಇದರ ಜೊತೆಗೆ ಈಗ ಮನುಷ್ಯರು ಇಡೀ ಬ್ರಹ್ಮಾಂಡ ಆಳುವ ಶಕ್ತಿಯನ್ನು ಬೆಳೆಸ್ಕೊಂಡಿದ್ದಾರೆ ಇಂತಹ ಟೈಮ್ನಲ್ಲೇ ಭಾರತೀಯ ವಿಜ್ಞಾನಿ ಶುಭಾಂಶು ಶುಕ್ಲಾ ಕೂಡ ಬಾಹ್ಯಾಕಾಶಕ್ಕೆ ಹೋಗಿ ಸಂಶೋಧನೆಯನ್ನು ನಡೆಸಿದ್ದಾರೆ ಹೀಗೆ ಹಲವು ದಿನ ಸಂಶೋಧನೆ ನಡೆಸಿದ ನಂತರ ಶುಭಾಂಶು ಶುಕ್ಲಾ ವಾಪಸ್ ಭೂಮಿ ಕಡೆಗೆ ಮುಖ ಮಾಡಿದ್ದಾರೆ ಇನ್ನು ಜೂನ್ ಇಪ್ಪತ್ತು ಇಪ್ಪತ್ತೈದು ಬುಧವಾರ ಅಂದ್ರೆ ಸರಿಯಾಗಿ ಇಪ್ಪತ್ತು ದಿನಗಳ ಹಿಂದೆ ಭಾರತೀಯರ ಹೆಮ್ಮೆಯ ಇಸ್ರೋ ಸಂಸ್ಥೆಯ ಗಗನಯಾತ್ರಿ ಶುಭಾಶು ಶುಕ್ಲ ಸೇರಿ ಕಮಾಂಡರ್ ಪೆಗ್ಗಿ ವಿಟ್ಸನ್ ಅಂಗರಿ ಮೂಲದ ವಿಜ್ಞಾನಿ ಟಿಬೋರ್ ಕಾಪು ಪೋಲ್ಯಾಂಡ್ನ ಸ್ಲಾಬೋಜ್ ವಿಸ್ ನ್ಯೂ ವಿಸ್ಕಿ ಬಾಹ್ಯಾಕಾಶಕ್ಕೆ ಹಾರಿದ್ರು ಹೀಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸತತ ಸಂಶೋಧನೆ ನಡೆಸಿದ್ರು ಇದೀಗ ಬಾಹ್ಯಾಕಾಶ ನಿಲ್ದಾಣದಿಂದ ಹೊರಟು ನೇರವಾಗಿ ಭೂಮಿಗೆ ಬಂದು ಇಳಿದಿದ್ದಾರೆ ಹೀಗೆ ಶುಭಾಂಶ ಶುಕ್ಲಾ ಸೇರಿ ವಿಜ್ಞಾನಿಗಳ ತಂಡ ಭೂಮಿ ಕಡೆಗೆ ಪ್ರಯಾಣವನ್ನ ಬೆಳೆಸಿದ್ರು ಅವರೆಲ್ಲರೂ ಸುರಕ್ಷಿತವಾಗಿ ಇದೀಗ ಭೂಮಿಗೆ ಕರೆದುಕೊಂಡು ಬರಲಿಕ್ಕೆ ಸಾಧ್ಯವಾಗಿದೆ ಒಟ್ನಲ್ಲಿ ಇದೀಗ ಅವರೆಲ್ಲರೂ ಭೂಮಿಗೆ ಅತ್ಯಂತ ಸೇಫ್ ಆಗಿ ಮರಳಿದ್ದಾರೆ ಅನ್ನುವಂಥದ್ದು ಅತ್ಯಂತ ಸಂತೋಷದ ವಿಚಾರ We have our third crew member now and we've got our pilot shubhanshu shukla as our second crew member exiting the spacecraft and some big smiles as you said <laughs> india reached a major milestone for the nation's space